ಇನ್ನು ಮಳೆ ಮತ್ತು ಪ್ರವಾಹದಿಂದಾಗಿ ಹಾಕಿದ್ದಂಥ ಬೆಳೆ ನೆಲಕಚ್ಚಿದ್ರೆ ಮನೆಗಳು ಜಲಾವೃತಗೊಂಡಿವೆ. ಬೆಳೆ ಹಾನಿ ಪ್ರದೇಶ ವೀಕ್ಷಣೆಗೆ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಕ್ಕೆ ವಿಪಕ್ಷಗಳಿಗೆ ಇದು ಅಸ್ತ್ರವಾಗಿದೆ. ಮಾತಿನ ವಾಕ್ಸಮರ ಜೋರಾಗಿದೆ.
ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಎಂಬಂತೆ ನೆರೆಯಿಂದ ಉತ್ತರ ಕರ್ನಾಟಕ ಜನರ ಬದುಕು ಮೂರಾಬಟ್ಟಿಯಾದ ಬಳಿಕ ಸರ್ಕಾರ ಎಚ್ಚೆತ್ತುಕೊಂಡಿದೆ. ನಿನ್ನೆ ಸಿಎಂ ಸಿದ್ದರಾಮಯ್ಯ ನಡೆಸಿರುವ ವೈಮಾನಿಕ ಸಮೀಕ್ಷೆಗೆ ವಿಪಕ್ಷ ಬಿಜೆಪಿ ಲೇವಡಿ ಮಾಡಿದೆ. ಪ್ರವಾಹ ಸಂತ್ರಸ್ತರು ಕೂಡ ಸಿಎಂ ನಡೆಗೆ ಅಸಮಾಧಾನ ಹೊರಹಾಕಿದ್ದಾರೆ.
ಈಗ ಸಿಎಂ ಅವರು ಹೆಲಿಕಾಪ್ಟರ್ನಾಗ ಬಂದು ಎಲ್ಲ ವೀಕ್ಷಣೆ ಮಾಡ್ಕೊಂಡು ಹೊಂಟದ್ರ.
ಅವ್ರು ಹೆಲಿಕಾಪ್ಟರ್ದಾಗ 10 ಕಿಲೋಮೀಟರ್ ಮ್ಯಾಗಿಂದ ಹೋದ್ರ ತೆಳಗಿಂದ ಏನ್ ಕಾಣ್ತದ ಹೇಳ್ರಿ? ಇಲ್ಲಿ ತೆಳಗ್ ಏನದ, ಹತ್ತಿದ, ತೊಗರಿದ, ಉಳ್ಳಾಗಡ್ಡಿ ಅದ, ಕಬ್ಬದ, ಮೆಕ್ಕೆಜೋಳದ ಏನೂ ಕಾಣಲ್ಲ, ಶೇಂಗಾ ಅದ ಏನೂ ಕಾಣಲ್ರಿ. ನಾವು ಬದುಕಿದೇವ್ ಸತ್ತಿದೇವ್ ರೈತರು ನೋಡಲ್ಲ. ಅಂದ್ರೆ ಲೀಡರ್ಗಳಿಗೆ ಹೇಳಿ ನಮ್ಗೆಲ್ಲ ಹೋಟ್ ಹಾಕಿಸ್ತಾರ್ರಿ. ಹೊಳ್ಳಿ ಅವ್ರು ಹೊಳ್ಳಿ ಬಂದ್ ನೋಡಂಗಿಲ್ರಿ.
ರಸ್ತೆಯಲ್ಲಿ ಹೋದ್ರೆ ಜನ ಘೇರಾವ್ ಹಾಕ್ತಾರೆ ಅನ್ನೋ ಭಯಾನ. ಸಿಎಂ ವೈಮಾನಿಕ ಸಮೀಕ್ಷೆಗೆ ಬಿಜೆಪಿ ನಾಯಕರ ವಾಗ್ದಾಳಿ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಖುದ್ದು ತೆರಳಿ ಸಿಎಂ ಪರಿಸ್ಥಿತಿ ಅವಲೋಕಿಸಬೇಕಾಗಿತ್ತು. ಆದ್ರೆ ಅವರು ಹೆಲಿಕಾಪ್ಟರ್ ಸಿದ್ದರಾಮಯ್ಯ ಆಗಿದ್ದಾರೆ ಅಂತ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾರಿದ್ದಾರೆ. ರಸ್ತೆಯಲ್ಲಿ ಹೋದ್ರೆ ಜನರು ಘೇರಾವ್ ಹಾಕ್ತಾರೆ ಅನ್ನೋ ಭಯದಿಂದ ವೈಮಾನಿಕ ಸಮೀಕ್ಷೆ ನಡೆಸಿದ್ರ ಅಂತ ಕುಟುಕಿದ್ದಾರೆ.
ನೀವು ರಸ್ತೆಯಲ್ಲಿ ಹೋದ್ರೆ ಜನ ನಿಮ್ಗೆ ಗೆರಾವ್ ಹಾಕ್ಬೇಕು, ಗೆರಾವ್ ಹಾಕ್ತಾರೆ ಅನ್ನೋ ಭೀತಿಯಿಂದ ವೈಮಾನಿಕ ಸಮೀಕ್ಷೆಗೆ ಹೋಗ್ತಾ ಇದ್ದೀರಾ.
ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಮತ್ತು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ನಿನ್ನೆ ಕಲ್ಯಾಣ ಕರ್ನಾಟಕದಲ್ಲಿ ನೆರೆ ಪರಿಸ್ಥಿತಿ ಅವಲೋಕಿಸಿದ್ರು. ಬೀದರ್ ಜಿಲ್ಲೆ ಶಹಾಪುರ ತಾಲೂಕಿನ ಸಾದ್ಯಾಪುರ ಗ್ರಾಮದಲ್ಲಿ ಮಾತನಾಡಿದ ವಿಜಯೇಂದ್ರ, 2019ರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಎಲ್ಲಾ ಕಡೆ ಭೇಟಿ ನೀಡಿದ್ದರು. ಕೇಂದ್ರದತ್ತ ಕೈತೋರಿಸಿ ಸಿದ್ದರಾಮಯ್ಯ ಜವಾಬ್ದಾರಿಯಿಂದ ನುಣುಚಿಕೊಳ್ಳಬಾರದು, ಪ್ರತಿ ಎಕರೆಗೆ ಕನಿಷ್ಠ 25,000 ರಿಂದ 30,000 ರೂಪಾಯಿ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಏಕಾಂಗಿಯಾಗಿ ಎಲ್ಲ ಜಿಲ್ಲೆಗಳು ಪ್ರವಾಸ ಮಾಡಿದ್ರು ಅಂತ ಹೇಳಿದೆ. ಕೇಂದ್ರ ಸರ್ಕಾರ ಆದ್ಯತೆ ಮೇರೆಗೆ ಕೊಡಲೇಬೇಕಾಗ್ತದೆ, ಕೊಟ್ಟ ಕೊಡ್ತಾರೆ. ಆದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಹಾಗಾದ್ರೆ?
ಇತ್ತ ಸಿಟಿ ರವಿ ಕೂಡ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದು, ಮುಖ್ಯಮಂತ್ರಿಗಳು ನೆರೆ ಹಾನಿ ವೀಕ್ಷಣೆಯನ್ನ ಫಿಲ್ಮ್ ಶೂಟಿಂಗ್ ಅನ್ಕೊಂಡಿದ್ದಾರೆ ಅಂತ ಕುಹಕವಾಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಈ ಫ್ಲಡ್ ಇಂಥ ಸಂದರ್ಭದಲ್ಲಿ ಇದು ಪಿಕ್ಚರ್ ಶೂಟಿಂಗ್ ತರ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇದು ಪಿಕ್ಚರ್ ಶೂಟಿಂಗ್ ಅಲ್ಲ.
ಈ ಬಾರಿ ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ 6.64 ಲಕ್ಷ ಹೆಕ್ಟೇರ್ ಕೃಷಿ ಬೆಳೆ ನಾಶವಾಗಿದೆ. ಹೀಗಾಗಿ ಮುಂಗಾರು ಕೃಷಿ ಉತ್ಪಾದನೆಯಲ್ಲಿ ಗಣನೀಯ ಇಳಿಕೆ ಆತಂಕ ಎದುರಾಗಿದೆ. ಆದರೆ ಇದರ ಗಂಭೀರತೆ ಅರಿಯದ ನಾಯಕರು ಕೆಸರೆರಚಾಟದಲ್ಲಿ ತೊಡಗಿದ್ದಾರೆ. ವಿಜಯಪುರದಿಂದ ಅಶೋಕ್, ಬೀದರ್ನಿಂದ ಸುರೇಶ್ ಜೊತೆ ದತ್ತಾತ್ರೇಯ ಪಾಟೀಲ್, TV9, Kalaburagi.